ನಮಸ್ಕಾರ ವೀಕ್ಷಕರೇ, ನಮ್ಮ ಧಾರವಾಡ ಜಿಲ್ಲೆಯ ಕೊಟ್ಟುತೂನಿಯಲ್ಲಿ ವೀರಭದ್ರೇಶ್ವರ ಮಹೋತ್ಸವ ನಡೀತಾ ಇದೆ. ಇದು ಯಾವ ರೀತಿ ನಡೀತಾ ಇದೆ, ವಿಶೇಷತೆ ಏನು ಅನ್ನೋದನ್ನ ಕೇಳೋಣ ಬನ್ನಿ. ವೀರಭದ್ರೇಶ್ವರ ಜಾತ್ರೋತ್ಸವ ಯಾವ ವರ್ಷದಿಂದ ನಡೀತಾ ಇದೆ, ಹಾಗೆ ಏನ್ ವಿಶೇಷತೆ?
ಕೊಟ್ಟದವನಿಯಲ್ಲಿ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವ ನಡೀತಾ ಇದೆ. ನಾವು ಸಹಿತ ಹಾವೇರಿ ಜಿಲ್ಲೆಯ ಅಗಡಿ ಗ್ರಾಮದಿಂದ ನಮ್ಮ ಪುರುವಂತಿಕೆ ಸೇವೆಯನ್ನ ನಾವು ಈ ದೇವಸ್ಥಾನಕ್ಕೆ ಕಳೆದ ಹದಿನೈದರಿಂದ ಇಪ್ಪತ್ತು ವರ್ಷದಿಂದ ನಮ್ಮ ಸೇವೆಯನ್ನ ಸಲ್ಲಿಸ್ತಾ ಬಂದಿದ್ದೇವೆ. ಈ ಗುಗ್ಗಳದ ಪ್ರಯೋಜನವೇನೆಂದ್ರೆ, ಈ ಗುಗ್ಗಳದ ಮಹತ್ವ ಏನಂದ್ರೆ, ಶ್ರೀ ವೀರಭದ್ರೇಶ್ವರ ಸ್ವಾಮಿಯು ದುಷ್ಟರನ್ನ ಸಂಹಾರ ಮಾಡುವುದಕ್ಕಾಗಿ, ಅದು ಅಲ್ಲದೆ ಪಾರ್ವತಿಯ ತಂದೆಯಾದಂತ ದಕ್ಷ ಬ್ರಹ್ಮನ ಶಿರವನ್ನ ಕಡಿದು ಹರಿದಲೆಗೆ ಕುರಿದಲೆಯನ್ನಿಟ್ಟು ಮರಳಿ ಮೋಕ್ಷವನ್ನು ಕೊಟ್ಟು ಶ್ರೀ ವೀರಭದ್ರ ಸ್ವಾಮಿಯು ಈ ಕ್ಷೇತ್ರಕ್ಕೆ ಹಾಗೂ ನಾಡಿನಾದ್ಯಂತ ಶ್ರೀ ವೀರಭದ್ರೇಶ್ವರ ಸ್ವಾಮಿಯು ಸೂರ್ಯ ಚಂದ್ರಾದಿಗಳಿರುವ ಪರ್ಯಂತರವಾಗಿ ದಕ್ಷ ಹಾಗೂ ಪ್ರಸೂತರಿಗೆ ಮೋಕ್ಷವನ್ನು ಕೊಟ್ಟಿರ್ತಾನೆ. ಅದೇ ರೀತಿ ಭೂಲೋಕದ ಭಕ್ತೋದ್ಬಾಂಧವರನ್ನ ಉದ್ಧಾರ ಮಾಡುವುದಕ್ಕಾಗಿ ವೀರಪುರವಂತರ ಅವತಾರನಾಗಿ ನರನ ವೇಷದಲ್ಲಿ ಪುರವಂತರಾಗಿ ಜನಿಸಿದರು. ಜನಿಸಿದ ಕಾಲಕ್ಕೆ ಈ ಗುಗ್ಗಳ ಎಂಬ ಘನ ಮಹಾಕಾರ್ಯವು ಹುಟ್ಟಿತು. ಈ ಗುಗ್ಗುಳ ಕೊಡಗಳನ್ನ ನಿರ್ಮಿಸಿಕೊಂಡು ಈ ಈ ರೀತಿಯಾಗಿ ಜಾತ್ರಾ ಮಹೋತ್ಸವದಲ್ಲಿ ಹಾಗೂ ಮದುವೆ ಸಮಾರಂಭಗಳಲ್ಲಿ ಗುಗ್ಗುಳ ಕೊಡಗಳನ್ನ ಮಾಡಿಕೊಂಡು ತಮ್ಮ ತಮ್ಮ ಹರಕೆಗಳನ್ನ ಭಕ್ತ ಬಾಂಧವರು ಶ್ರೀ ವೀರಭದ್ರೇಶ್ವರಿಗೆ ಮುಟ್ಟಿಸುವುದೇ ಇದರ ಮಹತ್ವವಾಗಿದೆ. ಅಂದು ಕಂಡಂತ ಕಾರ್ಯಗಳು ಎಲ್ಲವೂ ಸಹಿತ ಈಡೇರಲಿ ಎನ್ನುವುದಕ್ಕಾಗಿ ಈ ಗುಗ್ಗುಳ ಎಂಬ ಘನ ಮಹಾಕಾರ್ಯವನ್ನ ಮಾಡುತ್ತಾರೆ. ಎಷ್ಟೋ ಯಜ್ಞ ಯಾಗಾದಿಗಳನ್ನ ಮಾಡಿದಂತ ಫಲವು ಈ ಒಂದು ಗುಗ್ಗುಳ ಕಾರ್ಯವನ್ನ ಮಾಡುವುದರಿಂದ ಅದರ ಫಲವು ದೊರಕುತ್ತೈತೆ ಅಂತ ನಮ್ಮ ಹಿರಿಯರು ಅನಾದಿ ಕಾಲದಿಂದಲೂ ಈ ಗುಗ್ಗುಳ ಎಂಬ ಕಾರ್ಯವನ್ನ ನೆರವೇರಿಸಿಕೊಂತ ಶ್ರೀ ವೀರಭದ್ರೇಶ್ವರ ಸ್ವಾಮಿಯನ್ನ ಅನುಗ್ರಹವನ್ನ ಪಡೆದುಕೊಳ್ಳುತ್ತಾ ಬಂದಿದ್ದಾರೆ. ಭಕ್ತೋದ್ ಬಾಂಧವರು ಮದುವೆ ಕಾರ್ಯಕ್ರಮದಲ್ಲಿ ಮದುವೆಯ ಮುನ್ನವಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಾರೆ. ಹಾಗೂ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ದೇವಸ್ಥಾನ ಎಲ್ಲಿರುತ್ತದೆ, ಅವರು ಯಾವ ವರ್ಷ ಯಾವ ದಿನ ಮಾಡ್ತವೆ ಅಂತ ಅವರು ಒಂದು ದಿನಾಂಕವನ್ನ ನೆರವೇರಿಸಿರ್ತಾರೆ. ಆ ದಿನಾಂಕದಿಂದ ಈ ಜಾತ್ರೆಯ ಮಹೋತ್ಸವಗಳನ್ನ ಮಾಡ್ತಾ ಇರ್ತಾರೆ. ಹೆಚ್ಚಾನು ಹೆಚ್ಚಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಹೊತ್ಸಿಲ ಹುಣ್ಣಿಮೆಯ ಪ್ರಮುಖವಾಗಿ ಹೊತ್ಸಲ ಹುಣ್ಣಿಮೆ ಅಂದ್ರೆ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವ ಎಲ್ಲ ಉತ್ತರ ಕರ್ನಾಟಕ ಭಾಗದಲ್ಲಿ ನೆರವೇರುವುದೇ ಇದು ವಿಶೇಷತೆಯಾಗಿದೆ. ನಮ್ಮ ಹೆಸರು ವಿನೋದ್ ಹಿರೇಮಠ ಅಂತ ಹೇಳಿ. ನಾವು ಸಹಿತ ಅಗಡಿ ಗ್ರಾಮದವರು. ನಮ್ಮ ಹಿರಿಯರು ಹೇಮಗಿರಿಯಪ್ಪ ಸಣ್ಣಪ್ಪನವರಂತ, ನಮ್ಮ ಇನ್ನೋರ್ವ ಹಿರಿಯ ಪುರವಂತರಾದಂತ ಹೊಳಬಸಪ್ಪ ದೊಡ್ಮನಿಯವರು ಹಾಗೂ ನಮ್ಮ ಇನ್ನೋರ್ವ ಸಮಾಳವಾದಕರು ನರಸಿಂಹಣ್ಣ ನಾಗನೂರು ಇವರು.
ವೀರಭದ್ರನ ಮೊದಲ ಪೂಜೆ ಗುಗ್ಗಳ. ಯಾಕಂದ್ರೆ ಆ ಯಾವುದೇ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ಇದ್ರೆ, ಜಾತ್ರಾ ಅಂದ್ರೆ ರಥೋತ್ಸವ ಆಗೋಕ್ಕಿಂತ ಮುಂಚಿತವಾಗಿ ಪ್ರಥಮ ಪೂಜೆ ಈ ಗುಗ್ಗಳ ಪೂಜೆ. ಗುಗ್ಗಳ ಪೂಜೆ ಅಂದ್ರೆ ಅವಾಗ ವೀರಭದ್ರಗೆ ಬಹಳ ಇಷ್ಟ. ಅದಕ್ಕೆ ಅಂದ್ರೆ ನಮ್ಮ ಪಾಪಗಳನ್ನ ಪರಿಹಾರ ಮಾಡ್ಕೊಳಕ್ ಇದೊಂದು, ಯಾಕಂದ್ರೆ ಕೆಂಡಗಳನ್ನ ಯಾಕೆ ಮಾಡ್ತೇವೆ ಅಂದ್ರೆ ನಮ್ಮ ಪಾಪವನ್ನ ಪರಿಹಾರ ಮಾಡ್ಕೊಂಡು ಅವನ ಪೂಜೆ ಒಳಗೆ ನಾವು ಪಾಲ್ಗೊಂಡು ಆ ಕೆಂಡದೊಳಗೆ ಆದಾಗ ನಮ್ಮ ಪಾಪ ಪರಿಹಾರಕ್ಕೆ ಅನ್ನುವಂತ ಆದಿ ಕಾಲದಿಂದ ಬಂದಂತ ಒಂದು ವಿಶಿಷ್ಟ ಪದ್ಧತಿ. ಆ ಪದ್ಧತಿಯನ್ನ ಇವತ್ತಿನವರೆಗೂ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಆಚರಣೆ ಮಾಡ್ತಾ ಬಂದಿದೆ. ಇವತ್ತು ಗುಗ್ಗಳ ದಿವಸ ವೀರಭದ್ರಗೆ ಗೋಧಿ ಹುಗ್ಗಿ ಪ್ರಸಾದವನ್ನ ನೈವೇದ್ಯವನ್ನು ಮಾಡ್ತೀವಿ. ಮತ್ತೆ ಜನರಿಗೂ ಕೂಡ ಸಾರ್ವಜನಿಕರಿಗೂ ಅದು ಪ್ರಸಾದ ವ್ಯವಸ್ಥೆಯನ್ನ.
ಇವತ್ತು ಮಾಡ್ತೀವಿ.
ಇವತ್ತಿಂದ ಜಾತ್ರಾ ಮಹೋತ್ಸವ ಪ್ರಾರಂಭ. ಐದು ದಿನಗಳವರೆಗೆ ಯಾವ ಕಾರ್ಯಕ್ರಮಗಳು?
ಇವತ್ತು ಮೊದಲನೇ ದಿವಸ ಗುಗ್ಗಳ, ಪ್ರಥಮ ಪೂಜೆ ವೀರಭದ್ರ ಅಂತ, ನಾಳೆ ಸಾಮೂಹಿಕ ವಿವಾಹ ಕಾರ್ಯಕ್ರಮ, ಮೂರನೇ ದಿವಸ ರಥೋತ್ಸವ ಇರ್ತೈತಿ. ರಥೋತ್ಸವ ಆದ್ಮೇಲೆ ಸಾ ಅಂದ್ರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಹದಿನಾರನೇ ತಾರೀಕು ಅಂದ್ರೆ ನಮ್ದು ಇವತ್ತು ಗುಗ್ಗಳ, ನಾಳೆ ಸಾಮೂಹಿಕ ವಿವಾಹ, ಹದಿನೈದನೇ ತಾರೀಕು ರಥೋತ್ಸವ, ಹದಿನಾರನೇ ತಾರೀಕಿಗೆ ಮಲ್ಲಕಂಬ ಸ್ಪರ್ಧೆಯನ್ನ ಇಟ್ಟಿದ್ದೀವಿ. ಆಮೇಲೆ ಮಕ್ಕಳಿಗಾಗಿ ಆಟೋಟ ಸ್ಪರ್ಧೆಗಳನ್ನ ಇಟ್ಟಿದ್ದೀವಿ, ಐ ಕ್ಯಾಂಪ್ಗಳನ್ನ ಅರೇಂಜ್ ಆರ್ಗನೈಸ್ ಮಾಡಿದ್ದೀವಿ. ಆ ಹದಿನೇಳನೇ ತಾರೀಕು ಆ ಒಂದು K B R drama company Chindodi Bangaresh ಅವ್ರ ಕಂಪ್ನಿಯಿಂದ ಒಂದು ಸಾಮಾಜಿಕ ನಾಟಕ ಅಂದ್ರೆ ಹಾಸ್ಯಭರಿತ ನಾಟಕವನ್ನ ಆಯೋಜನೆಯನ್ನು ಮಾಡಿದ್ವಿ. I camp ಮಾಡೋರು ವಾಸನ ಐಕೇರ್ದವ್ರು ಬರ್ತೀವಿ ಅಂತ ಹೇಳಿದ್ರೆ, ಮತ್ತು ಬ್ಲಡ್ ಡೊನೇಷನ್ ಕ್ಯಾಂಪ್ ಕೂಡ ಮಾಡ್ತಾ ಇದ್ದೀವಿ. ಅದನ್ನ ಹದಿನಾರು ಮತ್ತು ಹದಿನೇಳನೇ ತಾರೀಕಿನ ದಿವಸ ಅದನ್ನ ವ್ಯವಸ್ಥೆ ಮಾಡಿದ್ವಿ. ಯಾಕಂದ್ರೆ ಜಾತ್ರಾ ಮಹೋತ್ಸವದ ದಿನದೊಳಗೆ ಎಲ್ಲಾ ಯುವಕರು ಅಂದ್ರೆ ರಕ್ತದಾನ ಮಾಡುವಂತ ಯುವಕರು ಇದ್ರೊಳಗೆ ಭಾಗಿಯಾಗಿರ್ತಾರೆ. ಸಾಕಷ್ಟು ಕೆಲಸ ಕಾರ್ಯಗಳು, ಅದಕ್ಕೆ ಅವ್ರಿಗೆ ಯಾವುದೂ ತೊಂದರೆ ಆಗ್ಬಾರ್ದು ಅಂತ ಇದು ನಮ್ಮ ಜಾತ್ರಾ ಮಹೋತ್ಸವದ ಮೂರ್ ದಿವಸ ಕಾರ್ಯಕ್ರಮ ಮುಗಿದ್ಮೇಲೆ ಎರಡು ದಿವಸ ಅವ್ರಿಗಾಗಿ ಯುವಕರಿಗಾಗಿ ಎಲ್ಲ ಕಾರ್ಯಕ್ರಮಗಳನ್ನ ನಾವು ಮಾಡ್ತೀವಿ. ಅರವಿಂದ್ ಹೂವಿನಗೌಡ ಅಂತ ವೀರಭದ್ರೇಶ್ವರ ದೇವಸ್ಥಾನದ ಅಧ್ಯಕ್ಷ.
ಅಂದ್ರೆ ಗುಗ್ಗಳದ ವಿಶೇಷ ಐತೆ. ನಾಳೆ ಸಾಮೂಹಿಕ ಮದ್ವೆ ಅದ, ನಾಲ್ಕು ಇದಾವ್ರಿ. ಆಮ್ಯಾಗ ಜಾತ್ರೆ ಐತಿ ಸಂಡೇ, ಎಲ್ಲ ಕಡೆಯಿಂದನೂ ಜನ ಬರ್ತಾರ. ಮತ್ತು ಮೂರು ದಿವಸನೂ ಕಂಟಿನ್ಯೂಸ್ ಊಟ ಇರ್ತೈತಿ, ಟ್ವೆಂಟಿ ಫೋರ್ ಅವರ್ಸ್ನು ಎಲ್ಲರಿಗೂ ಊಟ ಕೊಡ್ತಾರೆ. ತ್ರೀ ಡೇಸ್ ಇರ್ತೈತಲ್ಲ, ತ್ರೀ ಡೇಸ್ ನಮ್ಗೆ ಏನು ಇಷ್ಟ ಅಲ್ಲ ಹಂಗೆ ಮಾಡ್ತೀವಿ. ಯಾರು ಭಕ್ತರು ಇರ್ತಾರಲ್ಲ ಅಲ್ಲಿ ಪೂಜೆ ಮಾಡಿಸಂತಾರ, ಹಣ್ಣಿನ ಪೂಜೆ ಮಾಡಂತಾರ, ಯಾರು ಏನಂತಾರ ಅವ್ರು ಏನು ತಂದು ಕೊಡ್ತಾರ ಅದ್ರ ಮೇಲೆ ನಾವು ಮಾಡ್ತೀವಿ. ಎಷ್ಟು ಅಮೌಂಟ್ ಕೊಡ್ತೀರ ಆ ಅಮೌಂಟ್ ಮೇಲೆ ಮಾಡ್ತಾರ.
ದೇಣಿಗೆ ಅಂತ
ಹಾಂ, ದೇಣಿಗೆ ಅಂತ ಇಷ್ಟ ಅಂತ ಏನಿಲ್ಲ, ಒಂದೈತಿ ಒಂದ್ ಸಾವಿರದ ಒಂದೂರ ಹನ್ನೊಂದು ಅಂತ ಅಷ್ಟು ಅಮೌಂಟ್ ಕೊಟ್ಬಿಟ್ರೆ ವರ್ಷ ಜೀವನ್ ಪರ್ಯಂತನೂ ನಾವು ವರ್ಷ ಪೂಜೆ ಮಾಡ್ತೀವಿ. ಅವ್ರಿಗೆ ಕಾಲ್ ಮಾಡಿ ಕರೀದು ಅಭಿಷೇಕ ಮಾಡಿಸಿ ಕೊಡ್ತೀವಿ, ರುದ್ರಾಭಿಷೇಕ ಮಾಡ್ತೀವಿ. ಅವ್ರು ಏನ್ ಬೇಡ್ಕೊಂಡಾರ ಗೊತ್ತಿಲ್ಲ, ಬಟ್ ಆಗಿದ್ದೆಲ್ಲ ಸಕ್ಸಸ್ ಆಗೈತೆ ಅಂತಂದು ಬರ್ತಾರ, ಪೂಜಾ ಮಾಡ್ಸ್ಕೊಂಡ್ ಹೋಗ್ತಾರ. ಈಗ ರೀಸೆಂಟ್ ಆಗಿ ಮುಂಬೈಯಿಂದ ಬಂದಿದ್ರು ಒಂದು ಟೀಮ್, ಅವ್ರಿಗೆ ಕನ್ನಡ ಬರಂಗಿಲ್ಲ ಏನಿಲ್ಲ, ಪಾಪ ಫುಲ್ ಫ್ಯಾಮಿಲಿ ಕರ್ಕೊಂಡ್ ಬಂದು ಇಲ್ಲಿ ಯಾವ್ದೋ ಒಂದು ಲಾಡ್ಜ್ ಒಳಗೆ ಇದ್ದು ದೇವ್ರಿಗೆ ಭೇಟಿಯಾಗಿ ಹೋಗ್ಯಾರ. ಶ್ವೇತಾ ಹೋಗ್ಯಾರ.
ಹಾಗೆ ಗುಗ್ಗಳ ಮಾಡ್ಬೇಕು. ಗುಗ್ಗಳ ಮಾಡಿದ ಮ್ಯಾಗನ ಮುಂದಿನ ಕಾರ್ಯಕ್ರಮ ಚಾಲು. ಅದ್ರದ ಅಂದ್ರೆ ಅದ್ರದ ಮತ್ತು ಮಹತ್ವ ಅನ್ನೋದು ಅದ ಇಲ್ಲಿ.
ವೀರಭದ್ರೇಶ್ವರ ಅಂದ್ರೆ ಗುಗ್ಗಳ, ಗುಗ್ಗಳ ಅಂದ್ರೆ ವೀರಭದ್ರೇಶ್ವರ.
ಹಾ ಹಾ ಅದೇ ಇದೆ. ಗುಗ್ಗಳ ಅಂದ್ರೆ ವೀರಭದ್ರೇಶ್ವರ, ಅದನ್ನ ಮಾಡೋದು, ಮತ್ತೊಂದು ಏನಿಲ್ಲ.
ಇದು ಕೆಂಡ ಹರಿದಲ್ರಿ?
ಕೆಂಡಾಳದ ಎಲ್ಲ ನಾವು ಕರ್ಮ ಕಾರಣಗಳು ಏನು ಇರ್ತಾವಲ್ವೇ ಅವನ್ನೆಲ್ಲ ಪರಿಹಾರ ಆಗೋ ಸಂಬಂಧ ವೀರಭದ್ರೇಶ್ವರಕ್ಕೆ ಗುಗ್ಗಳ ಮಾಡೋದು, ಅದೇ ಕಾರ್ಯಕ್ರಮ ವಿಶೇಷ ಅಂದ್ರೆ ಅದೇ.
ಅಂದ್ರೆ ಕುರುವಂತರು ಮೊದಲಿಂದ ಆದಿ ಕಾಲದಿಂದ ಬಂದಂತ ಕುರುವಂತ ಅಂದ್ರೆ ಆ ಹಿಂದೆ ಬಸವಣ್ಣವ್ರ ಕಾಲದಿಂದ ಅದನ್ನ ಅಂದ್ರೆ ವೀರಗಾಸೆ ಅನ್ನೋದು ವೀರಭದ್ರವ್ರಿಗೆ ಸುಪುತ್ರರು ಅಂತಾರೆ. ಯಾರು ಕುರುವಂತ ಅಂದ್ರೆ ವೀರಭದ್ರೇಶ್ವರನ ಸುಪುತ್ರರು. ಅವರು ಆ ಬಸವಣ್ಣವ್ರ ವಚನಗಳನ್ನು ಎಲ್ಲರೂ ಬಾಬಾ ವಚನದೊಳಗೆ ಆಗ್ತಲ್ಲ, ಆ ಬಸವಣ್ಣವರ ವಚನಗಳನ್ನ ಈ ರೀತಿ ಒಡಪು ಮುಖಾಂತರ ಹೇಳ್ಕೊಂತ, ಇವಾಗ ನೀವು ಒಡಪು ಕೇಳಿರ್ಬೋದು. ಆ ಒಡಪದೊಳಗೆ ಬಸವಣ್ಣವರು ಆ ಏನು ಅನುಯಾಯಿಗಳದಾರಲ್ಲ, ಅವ್ರು ಹೇಳಿದಂಥವು ಅಂದ್ರೆ ಆಚಾರ ವಿಚಾರಗಳು, ನಮ್ಮ ಸಮಾಜಕ್ಕೆ ಏನೇ ಈಗ ಬಾಂಧ ಹಿಂದೂ ಬಾಂಧವರು ಸಮಾಜ ಏನ್ ಮೆಸೇಜ್ ಏನ್ ಮಾಡ್ಬೇಕು, ಯಾವ ರೀತಿ ಇರ್ಬೇಕು ಅನ್ನೋದನ್ನ ಆ ಆ ಮೆಸೇಜ್ ಒಳಗೆ ಹೇಳ್ತಾರೆ. ಹಿಂದೆ ಪುರಾಣ ಪುಣ್ಯಕಥೆಗಳನ್ನ ಅದ್ರೊಳಗೆ ಹೇಳ್ತಾರೆ. ಅಂದ್ರೆ ನಾವು ಈ ಇವತ್ತಿನ ಕಾಲದಲ್ಲಿ ಇವತ್ತಿನ ಜೀವನದೊಳಗೆ ಹೆಂಗಾಗಿತ್ತಂದ್ರೆ, ಆಧುನಿಕ ಜೀವನದೊಳಗೆ ನಾವೆಲ್ಲ ಟಿವಿ ಬಿಟ್ಟು ಟಿವಿ ಮೊಬೈಲ್ ಬಿಟ್ಟು ಏನೂ ಹೋಗೇ ಇಲ್ಲ. ಆದ್ರೆ ಇವತ್ತು ಇಂಥ ಕಾರ್ಯಕ್ರಮದಾಗ ಭಾಗಿ ಭಾಗಿಯಾಗೋದ್ರಿಂದ, ಇಂಥ ಪುರವಂತರ ಒಡಪುಗಳನ್ನು ಕೇಳೋದ್ರಿಂದ ಆದಿ ಕಾಲದ ಗತವೈಭವ ನಮ್ಗೆ ಏನು ಅನ್ನೋದು ತಿಳಿತೈತಿ. ಪ್ಲಸ್ ಇವತ್ತು ನಾವು ಆ ಜೀವನ ಹೆಂಗ ನಮ್ಮ ಜೀವನದೊಳಗೆ ಅಳವಡಿಸ್ಕೋಬೇಕು ಅನ್ನೋದು ಕೂಡ ಇವತ್ತು ಆ ಆ ರೀತಿ ಅದ್ರೊಳಗೆ ಮೆಸೇಜ್ಗಳು ಇರ್ತಾವ. ನಾವು ಕೇಳಿದ್ರೆ ಈಗ ಹಿಂದೆ ಎಕ್ಸಾಂಪಲ್ ಈಗ ಆ, ಸತಿ ಪದ್ಧತಿ ಅನ್ನುವಂಥದ್ದು ಇದಾವೆ.
ಹ್ಮ್
ಅಂತ ಪದ್ಧತಿಗಳನ್ನು ದೇವ್ರು ಯಾವ ರೀತಿ ಮಾಡ್ತಿದ್ರು ಅದನ್ನ ನೋಡ್ಕೊಂಡು ನಮ್ಮ ಹಿರಿಯರನ್ನ ನಾವು ನೋಡ್ಕೊಂಡು ಹೆಂಗ್ ಹೋಗ್ತೇವೆ, ಹಂಗ ದೈವಾನ ದೈವ ದೇವತೆಗಳು ಯಾವ ರೀತಿ ಜೀವನ ಮಾಡಿದ್ರು ಹಂಗ ಜೀವನ ಮಾಡ್ಬೇಕು ಅನ್ನೋ ಸಲುವಾಗಿನ ಇವನ ಪ್ರಚಾರ ಇದ್ದಂಗೆ. ಅಂದ್ರೆ ವೀರಭದ್ರೇಶ್ವರ ನಾವು ಹೆಂಗ ಜೀವನದೊಳಗೆ ಇರ್ಬೇಕು ಅನ್ನೋದು ಈ ಆಧುನಿಕ ಜೀವನದಾಗೂ ನಾವು ಇವನ್ನ ಅಳವಡಿಸ್ಕೊಳಕ ಅನುಕೂಲ.
ಆ ಇದ್ರಲ್ಲಿ ವೀರಗಾಸೆ ಮಾಡ್ಲಿಕ್ಕೆ ಬರ್ತಾರಲ್ಲ, ಅವರು ಹೊರ ಹೊರ ಊರದಿಂದ ಬರ್ತಾರ ಅಥವಾ ಇಲ್ಲೇ ಪ್ರೆಸೆಂಟ್ ಇದ್ದವ್ರು?
ನಮ್ದು ಇಲ್ಲ ಇಲ್ಲ, ಪ್ರತಿ ವರ್ಷ ನಾವು ಗುತ್ತಲ, ಹಾವೇರಿ ಜಿಲ್ಲೆ ಗುತ್ತಲದಿಂದ ಕರ್ಸಿರ್ತೀವಿ ಅವ್ರಿಗೆ. ಅಂದ್ರೆ ಒಳ್ಳೆ ಕಲಾವಿದರು ಮತ್ತು ಒಳ್ಳೆ ವೀರಗಾಸೆ ಹಾಕುವಂತವ್ರು ಮತ್ತು ಅವರ ಆ, ಒಡಪುಗಳು ಕೂಡ ಅಷ್ಟೇ ಆ, ನೈಪುಣ್ಯತೆಯನ್ನು ಹೊಂದ್ಯಾವ ಮತ್ತು ಜನರಿಗೆ ಅರ್ಥ ಆಗುವಂತ ಹೇಳ್ತಾರೆ. ಹಿಂಗಾಗಿ ನಾವು ಸುಮಾರು ಹದಿನಾಲ್ಕು ವರ್ಷದಿಂದ ಅವ್ರನ್ನ ಅಲ್ಲಿಂದ ಕರೆಸ್ತೀವಿ. ಅವ್ರಿಗೆ ಒಂದು ವ್ಯವಸ್ಥಿತವಾಗಿ ನಾವು ಸಹಾಯಧನವನ್ನು ಮಾಡ್ತಾ ಇರ್ತೀವಿ. ಅಂದ್ರೆ ಸಾಂಪ್ರದಾಯಿಕ ಕಲೆ, ಹಳೆಯ ನಮ್ಮ ಆ ದೇಶದ ಕಲೆನೂ ಉಳಿತು, ಪ್ಲಸ್ ಜನಕ್ಕೆ ಒಂದು ಮೆಸೇಜ್ ಕೊಟ್ಟಂಗೆ ಆಗ್ತದೆ.
ಇವತ್ತ ಗುಗ್ಗಳಾಗಿದೆ, ಅದ್ರ ವಿಶೇಷವಾಗಿ ಪ್ರಸಾದ ಏನ್ ತಯಾರಿ ಮಾಡಿದ್ದೀರಿ?
ಇವತ್ತು ಗೋಧಿ ಹುಗ್ಗಿ ಮಾಡೇವ್ರಿ, ಸಾರು ಮಾಡೇವ್ರಿ, ಬದ್ನಿಕಾಯಿ ಪಲ್ಯ ಮಾಡೇವ್ರಿ, ವೈಟ್ ರೈಸ್ ಮಾಡೇವ್ರಿ.
ಹ್ಮ್ ಅದು ವಿಶೇಷತೆ ಏನ್ ಹಾಗಾದ್ರೆ ಇದು ಗೋಧಿ ಹುಗ್ಗಿ ಮಾಡೋದು?
ಗೋಧಿ ಹುಗ್ಗಿ ಮಾಡೋದಂದ್ರೆ ಈ ವೀರಭದ್ರ ದೇವ್ರದ ಪ್ರಸಾದ ಸಂಬಂಧ ನಾವು ಅದು ವಿಶೇಷವಾಗಿ ಅದು ವೀರಭದ್ರ ದೇವ್ರಿಗೆ ಬೇಕಾಗಿದಂಥ ವಸ್ತು. ಅದು ವೀರಭದ್ರ ದೇವ್ರಿಗೆ ಅದು ನೈವೇದ್ಯ ಅದ ಬೇಕ್ರಿ ಇವತ್ತು, ಅದಕ್ಕೆ ಅದನ್ನ ಮಾಡೇವಿ.
ಹ್ಮ್ ಈ ಪ್ರಸಾದ ವ್ಯವಸ್ಥೆನ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಈ ಹದಿನಾಲ್ಕು ವರ್ಷ ಆತ್ರಿ ನಾವು ಮಾಡಾಕತ್ತಿ, ಹದಿನಾಲ್ಕು ವರ್ಷ ಉಚಿತವಾಗಿ.
ಆ, ಎಷ್ಟು ಜನ ಪ್ರಸಾದವನ್ನ ಸ್ವೀಕರಿಸ್ತಾರೆ ಇಲ್ಲಿ?
ಒಂದು ಹದಿನೈದು ಸಾವಿರ ಮಂದಿ ಮಟ ಮಾಡ್ತೈತಿ.
ಆ, ಪ್ರತಿ ಸಲಾನು ಕೂಡ?
ಇವತ್ತು ಇವತ್ತು ಸ್ವಲ್ಪ ಕಡಿಮೆ ಆಕೈತ್ರಿ.
ಹ್ಮ್
ನಾಳಿಂದ ಸಮಾಜ ಮದ್ವೆ ಇರೋದ್ರಿಂದ ಆಮೇಲೆ ನಾಳೆ ಮಾರನೇ ದಿವ್ಸ ತೇರು ಇರ್ತೈತ್ರಿ.
ಹ್ಮ್ ಹ್ಮ್
ಮತ್ತು ಹದಿನಾಲ್ಕು ಹದಿನೈದು ಸಾವಿರ ಮಂದಿ ಮಟನೂ ಇರ್ತೈತಿ.
ಹ್ಮ್ ಅಂದ್ರೆ ಎಷ್ಟು ಜನ ಪ್ರಸಾದವನ್ನ ಸೇವನೆ ಮಾಡ್ಬೋದು ಇಲ್ಲಿ?
ಹದಿನೈದು ಸಾವಿರ ಮಂದಿನೂ ಮಾ ಪ್ರಸಾದ ಸ್ವೀಕಾರ ಮಾಡ್ತೇವೆ ರೀ. ಒಂದು ಐದರಿಂದ ಆರು ಮಂದಿ ನಾವು ಅಡ್ಗೆ ಮಾಡ್ತೇವೆ ರೀ.
ಹ್ಮ್
ಆಮೇಲೆ ಓಣ್ಯಾಗನ ಎಲ್ಲ ಹೆಣ್ಮಕ್ಳೆಲ್ಲ ಬಂದು ಕಾಯಿಪಲ್ಯ ಗೀಪಲ್ಯ ಎಲ್ಲ ಹೆಚ್ಚಿ ಕೊಡ್ತಾರೆ.
ಹ್ಮ್ ಅಂದ್ರೆ ಇದನ್ನ ಕಾಯಿಪಲ್ಯದು ವ್ಯವಸ್ಥೆ ಯಾರು ಮಾಡಿದ್ದಾರೆ?
ಎಲ್ಲ ಸಂಘದವರು ಮಾಡಿಕೊಡ್ತಾರೆ. ಅವ್ರವ್ರ ಭಕ್ತರ ಗುಡಿ ಭಕ್ತರು ತೊಗೊಂಬಂದು ಕೊಡ್ತಾರೆ ರೀ. ಆಮೇಲೆ ಓಣ್ಯಾಗೆಲ್ಲ ರೈತಕಿ ಮಂದಿ ಐತ್ರಿ, ರೈತಕಿ ಅವ್ರ ಹೊಲ್ದಾಗ ಬೆಳೆದಂಥ ರೈತಕಿ ಅವರೆಲ್ಲ ತೊಗೊಂಬಂದು ಫ್ರೀಯಾಗಿ ಕೊಟ್ಟು ಇದು ಮಾಡ್ತಾರೆ.
ತಮ್ಮ ಹೆಸರು?
ಬಸವರಾಜ ಹಡಗಲಿ ಅಂತೇಳಿ.